ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಈ ದಿವಸ ಗುಲಾಬಿ ಸಂಡಿಗೆ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಂತೆ. ಕೆಲವೊಬ್ಬರು ಗುಲಾಬಿ ಸಂಡಿಗೆ ಅಂತಾರೆ, ಕೆಲವೊಬ್ಬರು ಬೆಟ್ಟಗಳಿಂದ ಮಾಡ್ತಕ್ಕಂಥ ಸಂಡಿಗೆ ಆದ ಕಾರಣ ಬೆಟ್ಟ ಸಂಡಿಗೆ ಅಂತಲೂ ಕರೀತಾರೆ. ಅದಕ್ಕೆ ಅದನ್ನು ಹೇಗೆ ಮಾಡೋದು, ಅದಕ್ಕೆ ಯಾವ ಒಂದು ಅಳತೆಯಲ್ಲಿ ನಾವು ಅಕ್ಕಿಯನ್ನು ನೆನೆ ಹಾಕಬೇಕು ಎಲ್ಲವನ್ನು ಡೀಟೇಲ್ಸಾಗಿ ಇವತ್ತು ನಿಮಗೆ ತೋರಿಸ್ಕೊಡ್ತೀನಿ. ತುಂಬ ರುಚಿಯಾಗಿರುತ್ತೆ ನೋಡಿರಿ. ಇಲ್ಲಿ ನಾನು 1 kg ಆಗಷ್ಟು ಅಕ್ಕಿಯನ್ನು ತೊಗೊತಾ ಇದ್ದೀನಿ. ನಾವು ಪಾವಲ್ಲಿ ಅಳತೆ ಮಾಡಿದ್ರೆ 4 ಲೋಟ ಆಗುತ್ತೆ. ನೀವು ಯಾವುದಾದ್ರೂ 1 kg ಆಗಷ್ಟು ಒಂದು ಪಾತ್ರೆ ಯಾವುದಾದ್ರೂ ಇದ್ದರೆ ಅದರಲ್ಲಿ 1 kg ತೊಗೋಬೋದು. ನೀವು ಸ್ವಲ್ಪ ಸ್ವಲ್ಪ ಮಾಡ್ಕೊತೀವಿ ಫಸ್ಟಿಗೆ ಅಂತಂದರೆ ಒಂದು ಪಾವು ಅಥವಾ 2 ಪಾವನ್ನು ಹಾಕ್ಕೋಬೋದು. ಈಗ ನಾನು 1 kg ಅಳತೆ, ಇದು ಒಂದು ಪಾತ್ರೆ ಇಟ್ಕೊಂಡಿದ್ದೀನಲ್ಲ, ಇದು 1 kg ಅಳತೆ ಬರುತ್ತೆ. ಅದಕ್ಕೆ ನಾನು 1 kg ಅಕ್ಕಿಯನ್ನು ತೊಗೊಂಡು ನೀಟಾಗಿ ತೊಳ್ಕೊತಾ ಇದ್ದೀನಿ. ಈ ಥರ ನೀಟಾಗಿ ಒಂದು 2-3 ಸಲ ಅಕ್ಕಿಯನ್ನು ಚೆನ್ನಾಗಿ ತೊಳ್ಕೊಬೇಕು. ನೀರು ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ಅಕ್ಕಿಯನ್ನು ತೊಳೆದ್ಬಿಟ್ಟು ನೀರೆಲ್ಲ ತೆಕ್ಕೋಬೇಕು. ನೀರು ತೆಕ್ಕೊಂಡಾದಮೇಲೆ ನಾವು ಯಾವ ಪಾತ್ರೆಯಿಂದ ಅಕ್ಕಿಯನ್ನು ಅಳತೆ ಮಾಡಿರ್ತೀವಲ್ವ, 1 kg ಅಕ್ಕಿ ಅಥವಾ ಒಂದು ಅಳತೆಯ ಅಕ್ಕಿಯನ್ನು ತೊಗೊಂಡಿರ್ತೀವಲ್ವ, ಅದೇ ಅಳತೆಯ ಒಂದು ನೀರನ್ನು ಹಾಕಿ ಅಕ್ಕಿಯನ್ನು ನೆನೆಯೋಕ್ಕೆ ಬಿಡಬೇಕು. 2 ದಿನ ನೆಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇವತ್ತು ಬೆಳಗ್ಗೆ ನಾವು ನೆನೆ ಹಾಕಿದ್ದೀವಿ ಅಂತಂದರೆ ನಾಳೆ ಎಲ್ಲ ಬಿಟ್ಬಿಡಬೇಕು, ನಾಡದ್ದು ನಾವು ರುಬ್ಕೋಬೇಕು. ನೋಡಿರಿ, ಒಂದು ಅಳತೆ ಅಕ್ಕಿಗೆ ಒಂದು ಅಳತೆ ನೀರನ್ನು ಹಾಕಿಬಿಟ್ಟು ಇದನ್ನು ಮುಚ್ಚಿ ಇಟ್ಬಿಡೋಣಂತೆ. ಇದನ್ನು ನೀರನ್ನು ಚೇಂಜ್ ಮಾಡ್ತಾ ಇರಬೇಕು. ಬೆಳಗ್ಗೆ ನೀರು ಚೇಂಜ್ ಮಾಡಬೇಕು ಅಕ್ಕಿಯನ್ನು ತೊಳೆದು, ಮತ್ತು ಸಂಜೆನೂ 2 ಸಲ ನೀರು ಚೇಂಜ್ ಮಾಡಿದ್ರೆ ವಾಸನೆ ಬರೋದಿಲ್ಲ ಅಕ್ಕಿ. ಅದಕ್ಕೋಸ್ಕರ ನೀವು ಒಳ್ಳೆಯ ಸೋನಾ ಮಸೂರಿ ಅಕ್ಕಿ ನಾವು ಊಟ ಮಾಡ್ತೀವಲ್ವ, ಅದೇ ಅಕ್ಕಿಯಲ್ಲೂ ಹಾಕ್ಕೋಬೋದು. ಸ್ಟೋರ್ ಅಕ್ಕಿ, ರೇಷನ್ ಅಕ್ಕಿ ಏನು ಬರುತ್ತೆ, ರೇಷನ್ ಅಕ್ಕಿಯಲ್ಲೂ ಮಾಡ್ಬೋದು. ಸ್ವಲ್ಪ ವಾಸನೆ ಬಂದುಬಿಡುತ್ತದು, ಅದಕ್ಕೋಸ್ಕರ ಸೋನಾ ಮಸೂರಿಯಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇದು ನಾನು 50 ಗ್ರಾಮ್ ಆಗಷ್ಟು ಸಬ್ಬಕ್ಕಿಯನ್ನು ನೆನೆಸಿಟ್ಟಿದ್ದೀನಿ. ರಾತ್ರಿನೇ ನೆನೆಸಿಡಬೇಕು. ನಾಳೆ ನಾವು ರುಬ್ಕೊತೀವಿ ಅಂದರೆ ರಾತ್ರಿನೇ ಸಬ್ಬಕ್ಕಿಯನ್ನು ನೆನೆ ಹಾಕ್ಕೊಂಡಿದ್ದೀನಿ. ಇಲ್ಲಿ 50 ಗ್ರಾಮ್, 1 kgಗೆ 50 ಗ್ರಾಮ್ ಆಗಷ್ಟು ಸಬ್ಬಕ್ಕಿಯನ್ನು ನೆನೆಸಿಟ್ಟಿದ್ದೀನಿ. ಈಗ ಇದನ್ನು ಒಂದು ಸಲ ಚೆನ್ನಾಗಿ ತೊಳ್ಕೊಂಡು ನೀರೆಲ್ಲ ತೆಕ್ಕೊಂಡ್ಬಿಟ್ಟಿದ್ದೀನಿ. ನೀಟಾಗಿ ನೀರೆಲ್ಲ ತೆಗೆದುಬಿಡಬೇಕು. ಆಮೇಲೆ ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಬಬೇಕು. ಇದಕ್ಕೆ ನಾವು ರುಬ್ಬುವಾಗ ಒಂದು ಅಳತೆ ನೀರನ್ನು ಇಟ್ಕೋಬೇಕು. ಒಂದು ಅಳತೆ ಅಕ್ಕಿ ತೊಗೊಂಡಿರ್ತೀವಲ್ವ, ಅದೇ ಅಳತೆಯ ನೀರನ್ನು ಇಟ್ಕೋಬೇಕು. ಒಂದು ನೀರು ಇಟ್ಕೊಂಡು ರುಬ್ಕೋಬೇಕು ನಾವು. ಇದು ಒಟ್ಟು ಅಳತೆ. ಇದು ಒಂದು ಅಕ್ಕಿ ಅಳತೆಗೆ ಒಂದು ಅಕ್ಕಿ ನೀರು ಹಾಕಿ ನೆನೆಸ್ಬೇಕು. ನೆನೆಸಿ ಆ ನೀರೆಲ್ಲ ತೆಕ್ಕೊಂಬಿಡ್ಬೇಕು. ಆಮೇಲೆ ಒಂದು ಅಳತೆ ನೀರನ್ನು ರುಬ್ಬೋದಕ್ಕೆ ತೊಗೋಬೇಕು. ಈ ಒಂದು ಅಳತೆ ನೀರಿನಲ್ಲೇ ನಾವು ಅಕ್ಕಿಯನ್ನು ಚೆನ್ನಾಗಿ ನುಣ್ಣಗೆ ನುಣ್ಣಗೆ ರುಬ್ಕೋಬೇಕು. ತರಿ ತರಿ ಇರಬಾರ್ದು, ಒಂದು ಸ್ವಲ್ಪನೂ ತರಿ ತರಿ ಇರಬಾರ್ದು ಅಕ್ಕಿ. ಆ ಥರ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಕೊನೆಯದಾಗಿ ನಾವು ಸಬ್ಬಕ್ಕಿಯನ್ನು ರುಬ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಈ ಥರ ನುಣ್ಣಗೆ ಅಕ್ಕಿಯನ್ನು ರುಬ್ಕೋಬೇಕು. ಆಮೇಲೆ ಕೊನೆಯದಾಗಿ ಸಬ್ಬಕ್ಕಿಯನ್ನು ನೆನೆಸಿರ್ತೀವಲ್ವ, ಅದನ್ನು ಹಾಕ್ಕೊಂಡು ಇನ್ನೂ ಸ್ವಲ್ಪ ನೀರನ್ನು ಹಾಕ್ಕೊಂಡ್ರು. ಇಷ್ಟು ನೀರು ಖರ್ಚಾಗಿದೆ ನನಗೆ.
ಇನ್ನು ಸ್ವಲ್ಪ ಇದಕ್ಕೆ ನೀರನ್ನು ಹಾಕ್ಕೊಂಡು ನಾವು ನುಣ್ಣಗೆ ರುಬ್ಕೋಬೇಕು ಸಬ್ಬಕ್ಕಿನೂ. ನೋಡಿರಿ, ಇನ್ನು ಮಿಕ್ಕಿರೋ ನೀರನ್ನು ಇದಕ್ಕೆ ಹಾಕಿ ಕಲಿಸ್ಬಿಡ್ಬೇಕು. ನಾವು ಹಿಟ್ಟೇನು ರುಬ್ಕೊಂಡಿರ್ತೀವಲ್ವ, ಅದಕ್ಕೆ ಹಾಕಿಬಿಟ್ಟು ಒಟ್ಟು ಒಂದು ಅಳತೆ ನೀರನ್ನು ಇದಕ್ಕೆ ಹಾಕಿ ಕಲಿಸ್ಕೊಂಬಿಡ್ಬೇಕು. ಈ ಥರ ನುಣ್ಣಗೆ ಸಬ್ಬಕ್ಕಿಯನ್ನು ರುಬ್ಕೋಬೇಕು. ಇದನ್ನು ಕೊನೆಯದಾಗಿ ಹಾಕಬೇಕಾಗುತ್ತೆ. ಆಮೇಲೆ ಒಂದು ಪಾತ್ರೆಯನ್ನು ಇಟ್ಕೊಂಡು ದಪ್ಪ ತಳದ್ದು ಕುಕ್ಕರ್ ಆದರೂ ಪರವಾಗಿಲ್ಲ, ಇದಕ್ಕೆ ನಾವು 2.5 ಅಷ್ಟು ನೀರನ್ನು ಹಾಕಬೇಕು. ಈಗ 2 ಹಾಕಿದ್ದೀನಿ, ಇನ್ನು ಅರ್ಧ ನೀರನ್ನು ಹಾಕ್ತಾಯಿದ್ದೀನಿ. ಈ ಥರ ಅಳತೆಯಲ್ಲಿ ನಾವು ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ನೀವು ಬರೆದಿಟ್ಕೊಂಬಿಡಿ ಒಂದು ಕಡೆ, ಆವಾಗ ನಿಮಗೆ ಕನ್ಫ್ಯೂಷನ್ ಆಗಲ್ಲ. ಈಗ ನೀರು ಚೆನ್ನಾಗಿ ಮರಳ್ತಾ ಇದೆ. ಈ ಥರ ಚೆನ್ನಾಗಿ ಮರಳಬೇಕು ನೀರು. ಆವಾಗ ಅರ್ಧ ನೀರು ಹಾಕಿರ್ತೀವಲ್ವ, ಅದನ್ನು ಅರ್ಧ ತೆಕ್ಕೊಂಬಿಡ್ಬೇಕು. 2.5 ಹಾಕಿರ್ತೀವಲ್ವ, ಅದರಲ್ಲಿ ಅರ್ಧ ತೆಕ್ಕೊಂಡು 2 ನೀರಿಗೇ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಪುಡಿ ಉಪ್ಪು ಅಥವಾ ಕಲ್ಲುಪ್ಪು ಯಾವುದಾದ್ರೂ ಹಾಕೋಬೋದು. ನಾನಿಲ್ಲಿ ಪುಡಿ ಉಪ್ಪನ್ನು ಬಳಸ್ತಾ ಇದ್ದೀನಿ. ಆಮೇಲೆ ಇಂಗನ್ನು ಹಾಕಬೇಕು. ಇಂಗು ಸ್ವಲ್ಪ ಚೆನ್ನಾಗಿ ಹಾಕಬೇಕು, ಒಳ್ಳೆ ಪರಿಮಳ ಬರುತ್ತೆ, ಅದಕ್ಕೋಸ್ಕರ. ಈಗ ನೋಡಿರಿ, ನಾನು ರುಬ್ಬಿರುವಂತಹ ಹಿಟ್ಟನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ನೀಟಾಗಿ ಕಲಿಸ್ಬೇಕು, ಕಲಿಸ್ತಾನೇ ಇರಬೇಕು, ಕೈ ಬಿಡಬಾರ್ದು. ನೀವು ಯಾವುದಾದ್ರೂ ಒಂದು ಸೌಟಾದರೂ ತೊಗೋಬೋದು, ಅಥವಾ ಈ ಮುದ್ದೆ ಎಲ್ಲ ತಿರುಗಿಸ್ತೀವಲ್ವ, ಆ ಥರ ಕೋಲಿದ್ದರೂ ಇನ್ನೂ ಚೆನ್ನಾಗಿ ಬರುತ್ತೆ. ಈ ಥರ ಬರ್ತಾ ಬರ್ತಾ ಗಂಟಾಗ್ತಾ ಬರುತ್ತೆ, ಗಟ್ಟಿಯಾದಾಗೆಲ್ಲ ತಿರುಗಿಸ್ತಾ ಇರಬೇಕು, ಕೈ ಆಡಿಸ್ತಾ. ಈ ಹಂತದಲ್ಲಿ ನಾವು ಸಬ್ಬಕ್ಕಿ ಏನು ರುಬ್ಕೊಂಡಿರ್ತೀವಲ್ವ, ಆ ಸಬ್ಬಕ್ಕಿ ರುಬ್ಬಿರೋದನ್ನು ಇದಕ್ಕೆ ಹಾಕಬೇಕು. ನೋಡಿರಿ, ಈ ಥರ ಗಂಟಿಲ್ಲದೆ ಇರೋ ಥರ ಚೆನ್ನಾಗಿ ಕಲಿಸ್ತಾ ಇರಬೇಕು, ಕೈ ಆಡಿಸೋದನ್ನು ಬಿಡಬಾರ್ದು. ನೋಡಿರಿ, ಈಗ ಸಬ್ಬಕ್ಕಿ ರುಬ್ಬಿರ್ತೀವಲ್ವ, ಅದನ್ನು ಹಾಕೋಬೇಕು. 50 ಗ್ರಾಮ್ ಸಬ್ಬಕ್ಕಿ ಹಾಕಿದ್ರೆ ಸಾಕು 1 kg ಹಿಟ್ಟಿಗೆ. ಈ ಥರ ಚೆನ್ನಾಗಿ ಕೆದಕ್ತಾ ಇರಬೇಕು, ಗಂಟುಗಳಾಗಬಾರ್ದು, ಆ ಥರ ಚೆನ್ನಾಗಿ ಹಿಟ್ಟನ್ನು ಕಲಿಸ್ಕೋಬೇಕು. ನೀವು ಇದೇ ಅಳತೆಯ ನೀರನ್ನು ಇಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಒಂದು ಅಳತೆ ನೆನೆ ಹಾಕ್ಕೊಂಡಿರ್ತೀವಲ್ವ, ಅದನ್ನು ಚೆನ್ನಾಗಿ ತೊಳೆದು ತೆಗೆದುಬಿಡ್ಬೇಕು. ಒಂದು ಅಳತೆ ರುಬ್ಬೋದಕ್ಕೆ ಹಾಕ್ಕೋಬೇಕು, 2 ಅಳತೆ ನೀವು ಕುದಿಯೋದಕ್ಕೆ ಇಟ್ಕೊಂಡ್ರೆ ಸಾಕು. ಒಂದು ಅರ್ಧ ಅಳತೆ ತೆಗೆದಿಟ್ಕೋಬೇಕು. ನಿಮಗೇನಾದರೂ ಗಟ್ಟಿ ಅನಿಸಿದರೆ ಈ ಹಂತದಲ್ಲಿ ಅರ್ಧ ತೆಗೆದಿಟ್ಕೊಂಡಿದ್ವಲ್ವ, ಅದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೋಡಿಕೊಂಡು ನೀವು ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಒಂದೊಂದು ಅಕ್ಕಿ ಒಂದೊಂದು ಥರ ಇರುತ್ತೆ. ಒಂದು ಅಕ್ಕಿಗೆ ಕೆಲವೊಂದು ಬೇರೆ ಬೇರೆ ಅಕ್ಕಿಗಳಿರುತ್ತಲ್ವ, ಅದಕ್ಕೋಸ್ಕರ ಕೆಲವೊಂದು ಅಕ್ಕಿಗೆ ನೀವು 2 ಅಳತೆ ನೀರು ಇಟ್ಕೊಂಡ್ರೆ ಸಾಕು, ಕೆಲವೊಂದು ಅಕ್ಕಿಗೆ 2.5 ಇಟ್ಕೋಬೇಕಾಗುತ್ತೆ ರೇಷನ್ ಅಕ್ಕಿಗಳಿಗೆಲ್ಲ. ಅದಕ್ಕೋಸ್ಕರ ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ನೋಡಿರಿ, ಇಲ್ಲ ಆಗ್ತಾಯಿದೆ. ಇಷ್ಟ ಆದರೆ ಸಾಕು ನಿಮಗೆ. ಇದು ಜಾಸ್ತಿ ಗಟ್ಟಿ ಮಾಡ್ಕೋಬಾರ್ದು ನಾವು. ಈ ಒಂದು ಗುಲಾಬಿ ಸಂಡಿಗೆಗೆ ಸ್ವಲ್ಪ ನೀರಕ್ಕಿರಬೇಕು. ನಾವು ಒತ್ಸವ್ಗೆ ಏನು ಮಾಡ್ತೀವಲ್ವ, ಅದಕ್ಕೆ ಸ್ವಲ್ಪ ಗಟ್ಟಿ ಇರಬೇಕು.
ನೋಡಿರಿ, ಈ ಥರ ಇಡಬೇಕು. ನೀರು ಕೈ ಮಾಡಿಕೊಂಡು, ಅಂದರೆ ಒಂದರಲ್ಲಿ ನೀರು ಇಟ್ಕೋಬೇಕು. ನೀರನ್ನು ಕೈಗೆ ಹಚ್ಕೊಂಡು ಹಚ್ಕೊಂಡು ಈ ಥರ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಈ ಗುಲಾಬಿ ಯಾವ ಥರ ಇರುತ್ತಲ್ವ ಅದೇ ಥರನೇ ಇದು ಬೆಟ್ಟಗಳಿಂದ ಇಡೋದಕ್ಕೆ ಬೊಟ್ಟು ಸಂಡಿಗೆ ಅಂತಲೂ ಕರೀತಾರೆ ಇದನ್ನು. ನೋಡಿರಿ, ಈ ಥರ ಇಟ್ಬಿಟ್ಟು ಮುದ್ದೆ ಹೀಗೆ ಮೇಲಕ್ಕೆ ಎತ್ತಬೇಕು. ಗೋಪುರದ ಥರ ಬರಬೇಕು, ಮೇಲೆ ಚೂಪಾಗಿ ಬರಬೇಕು. ಆವಾಗ ಚೆನ್ನಾಗಿ ಅರಳುತ್ತೆ ನಮಗೆ ಸಂಡಿಗೆ. ನೋಡಿರಿ, ಈ ಥರ ಹಿಟ್ಟು ತೊಗೊಂಡು ಹೀಗೆ ಹಾಕ್ಬಿಟ್ಟು ಎಲ್ಲ ಒಂದು ಕಡೆ ಗುಂಪು ಮಾಡಿ ಮೇಲಕ್ಕೆ ಎತ್ತಬೇಕು ಹಿಟ್ಟನ್ನ. ಈ ಥರ ಚೂಪಾಗಿ ಮೇಲೆ ಎಷ್ಟು ಚೂಪಾಗಿ ಬರುತ್ತೋ ಅಷ್ಟು ಚೆನ್ನಾಗಿ ಬರುತ್ತೆ ಸಂಡಿಗೆಗಳು. ಒಂದು ಕವರ್ ಮೇಲೆ ಹಾಕಿದ್ರೆ ತುಂಬ ಒಳ್ಳೆಯದು. ಬಟ್ಟೆ ಮೇಲೆಲ್ಲ ಹಾಕೋದಕ್ಕೆ ಹೋಗಬೇಡ್ರಿ, ಅದು ಬಟ್ಟೆ ಎಲ್ಲ ಅಂಟ್ಕೊಂಡ್ಬಿಡುತ್ತೆ ಹಿಟ್ಟು. ಅದಕ್ಕೆ ಸಂಡಿಗೆ ಇಡೋ ಕವರ್ ಇರುತ್ತಲ್ವ, ಆ ಕವರ್ ಮೇಲೆ ಹಾಕಿ ತುಂಬ ಬೇಗ ಒಣಗುತ್ತೆ ಸಂಡಿಗೆಗಳು. ನೋಡಿರಿ, ಈ ಥರ ಇಟ್ಕೊತ ಹೋಗಬೇಕು. ತುಂಬ ಈಸಿ ಹಿಟ್ಟು ಮಾಡ್ಕೊಳ್ಳೋದನ್ನೇ ಇರೋದು. ನೀವು ಅಳತೆ ಸರಿಯಾಗಿ ಇಟ್ಕೊಂಡ್ರೆ ನೀಟಾಗಿ ನಾವು ಸಂಡಿಗೆಗಳನ್ನು ಮಾಡ್ಕೋಬೋದು. ನೀವು ಒತ್ಸವಿಗೆ ಮಾಡ್ತೀನಿ ಅಂದರೆ ಇದೇ ಅಳತೆಯಲ್ಲೇ ಮಾಡಬೇಕು. ಅದಕ್ಕೆ ನೀವು 2.5 ಇಟ್ಕೊಳ್ಳೋದು ಬೇಕಾಗಲ್ಲ, ನೀರು 2 ಇಟ್ಕೊಂಡ್ರೆ ಸಾಕು. ಅಂದರೆ ಒಂದು ಅಕ್ಕಿಗೆ 3 ನೀರು ಅಥವಾ 2.5 ನೀರು ಇಟ್ಕೊಂಡ್ರೆ ಸಾಕಾಗುತ್ತೆ. ಅದು ಸ್ವಲ್ಪ ಗಟ್ಟಿ ಬರಬೇಕು, ಇಷ್ಟು ಅಳ್ಳಕ್ಕೆ ಇರಬಾರ್ದು. ಯಾಕಂದರೆ ಚಕ್ಲಿ ಪಾವಲ್ಲಿ ಹಾಕಿ ಒತ್ತುತ್ತೀವಲ್ವ, ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿ ಇರಬೇಕು. ನೋಡಿ, ಈ ಥರ ಎಲ್ಲ ಸಂಡಿಗೆಗಳನ್ನು ಇಟ್ಕೊಳ್ಳೋದು. ಬೇಸಿಗೆ ಬಂತು ಅಂದರೆ ಸಂಡಿಗೆ ಹಪ್ಪಳ ಎಲ್ಲ ಮಾಡ್ಕೊತೀವಲ್ವ ಒಂದು ವರ್ಷಕ್ಕಾಗೋಷ್ಟು. ನೋಡಿರಿ, ಈಗೆಲ್ಲ ಹಿಟ್ಟಾಗಿದೆ. ನಿಮ್ಗೆ ಇದೇ ಥರ ಒತ್ಸವಿಗೆನೂ ತೋರಿಸ್ಕೊಡ್ತೀನಿ ನಾನು ಯಾವ ಥರ ಮಾಡಬೇಕು ಅಂತ. ಮತ್ತು ಅವಲಕ್ಕಿ ಹಪ್ಪಳ ಅದೆಲ್ಲನೂ ನಿಮಗೆ ತೋರಿಸ್ಕೊಡ್ತೀನಂತೆ. ನೋಡಿರಿ, ಇಲ್ಲಿ ಇಡ್ತಾ ಇದ್ದೀವಲ್ವ, ಎಷ್ಟು ಚೆನ್ನಾಗಿ ಬಂದಿದೆ. ನಿಮಗೆ ತೋರಿಸ್ತೀನಿ ನಾನು ಒಣಗಿದ ಮೇಲೆ ಯಾವ ಥರ ಆಗುತ್ತೆ ಈ ಗುಲಾಬಿ ಸಂಡಿಗೆಗಳು ಅಂತ. ನೋಡಿರಿ, ಇಲ್ಲೆಲ್ಲ ಹಿಟ್ಟಾಗಿದೆ. ಚೆನ್ನಾಗಿ ಬಿಸಿಲು ತಾಗಬೇಕು ಇದಕ್ಕೆ. ನೋಡಿರಿ, ಸಂಡಿಗೆಗಳು ಬಿಸಿಲು ಚೆನ್ನಾಗಿ ಒಣಗ್ತಾ ಇದೆ. ಈ ಥರ ರೆಕ್ಕೆಗಳು ಬಿಚ್ಕೋಬೇಕು. ನಿಮಗೆ ಕಾಣಿಸ್ತಾ ಇದೆ ಅಂದ್ಕೊತೀನಿ. ಈ ಥರ ಗುಲಾಬಿ ರೇಖೆಗಳು ಬಿಚ್ಕೋಬೇಕು. ಈ ಥರ ರೆಕ್ಕೆ ಬಿಚ್ಚಿದೆ ಅಂತಂದರೆ ಹಿಟ್ಟು ತುಂಬ ಚೆನ್ನಾಗಾಗಿದೆ ಮತ್ತು ಸಂಡಿಗೆನೂ ತುಂಬ ಚೆನ್ನಾಗಾಗಿದೆ ಅಂತ ಅರ್ಥ. ನೋಡಿರಿ, ಎಲ್ಲ ಕಾಣಿಸ್ತಾ ಇದೆ ನಿಮಗೆ ಯಾವ ಥರ ರೆಕ್ಕೆಗಳು ಬಿಚ್ಕೊಂಡಿದ್ದಾವೆ ಅಂತ. ಈ ಥರ ರೆಕ್ಕೆ ಬಿಚ್ಚಬೇಕು. ಎಷ್ಟು ಚೆನ್ನಾಗಾಗಿದೆ ನೋಡಿರಿ. 1 kg ಹಿಟ್ಟಿಗೆ ಇಷ್ಟು ಸಂಡಿಗೆಗಳಾಗಿದ್ದಾವೆ.
ನಿಮ್ಗೆ 1 kg ಒಟ್ಟಿಗೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅನ್ನೋರು ಅರ್ಧ ಅರ್ಧ ಕೆ ಜಿಯನ್ನು ಹಾಕ್ಕೊಂಡು ಮಾಡ್ಕೋಬೋದು ನೀವು. ನೋಡಿರಿ, ಇಲ್ಲಿ ಚೆನ್ನಾಗಿ ಒಣಗಿದೆ ಸಂಜೆ ಅಷ್ಟೊತ್ತಿಗೆ. ಈಗ ಒಂದು ತಟ್ಟೆಯಲ್ಲಿ ನೀಟಾಗಿ ಎಲ್ಲ ತೆಗೆದು ಇಡ್ತಾಯಿದ್ದೀನಿ. ಈ ಥರ ಉಲ್ಟಾ ಮಾಡಿ 2 ದಿನ ಒಣಗಿಸ್ಬೇಕು, ಯಾಕಂದರೆ ಒಳಗಡೆ ಸ್ವಲ್ಪ ಹಸಿ ಇರುತ್ತೆ. ಅದಕ್ಕೋಸ್ಕರ ಉಲ್ಟಾ ಮಾಡಿ ಇಟ್ಬಿಟ್ಟು ಇನ್ನೂ ಒಂದಿನ ಎಕ್ಸ್ಟ್ರಾ ಒಣಗಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಒಣಗುತ್ತೆ. ನಮಗೆ ವರ್ಷದ ತನಕನೂ ಇಟ್ಕೊಂಡು ಕರ್ಕೊಂಡು ಇದನ್ನು ತಿನ್ಬೋದು. ಈಗ ಒಣಗಿದೆ, ಕರಿಯೋದನ್ನು ತೋರಿಸ್ತಾ ಇದ್ದೀನಿ. ಯಾವ ಥರ ಬರುತ್ತೆ ಅಂತ ನಿಮ್ಗೆ ಒಂದು ಸಲ ತೋರಿಸ್ಕೊಡ್ತೀನಿ ನೋಡಿರಿ. ಈ ಥರ ನೀಟಾಗಿ ಒಣಗಿದ ಮೇಲೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಿಡಿಯುತ್ತೆ ಇದಕ್ಕೆ. ಎಣ್ಣೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಈ ಥರ ಕರ್ಕೋಬೇಕು. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ ಈ ಒಂದು ಗುಲಾಬಿ ಸಂಡಿಗೆ ಅಂತೂ ತುಂಬ ಟೇಸ್ಟಾಗಿರುತ್ತೆ. ನೀವು ಎಲ್ಲ ಮಾಡ್ಕೊಳ್ಳಿ, ಹೇಗೆ ಬಂತು ಅಂತ ನನಗೆ ತಿಳಿಸಿ. ಒಂದೊಂದು kg ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂದರೆ ಅರ್ಧ ಅರ್ಧ kg ಮಾಡಿಕೊಂಡು ನೀವು ಫಸ್ಟು ಟ್ರೈ ಮಾಡಿರಿ. ಅಳತೆ ಅಂತೂ ಇದೇ ಅಳತೆಯಲ್ಲೇ ಮಾಡ್ಕೋಬೇಕು. 1 kgಗಾದರೆ ನಾನು ಹೇಳಿದ ಅಳತೆ ಮಾಡ್ಕೊಳ್ಳಿ. ಅರ್ಧ ಅರ್ಧ kg ಮಾಡ್ಕೊಳ್ಳೋದಾದರೆ ಸ್ವಲ್ಪ ಕಡಿಮೆ ಇಟ್ಕೊಳ್ಳಿ, ಅರ್ಧ ಭಾಗದಷ್ಟು ನೀರು ಇಟ್ಕೊಂಡ್ರೆ ಸಾಕು ನೀವು. ನೋಡಿರಿ ಎಷ್ಟು ಚೆನ್ನಾಗಿ ಅರಳ್ಕೊತಾ ಇದೆ. ನೋಡಿರಿ, ಎಲ್ಲ ಕರ್ಕೊಂಡಿದ್ದೀನಿ. ಈ ಥರ ಗುಲಾಬಿ ಸಂಡಿಗೆ, ಬಟ್ ಸಂಡಿಗೆ ರೆಡಿಯಾಗಿದೆ. ನೀವೆಲ್ಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮರಿಬೇಡಿ ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗೋಣಂತೆ. ನಮಸ್ಕಾರ.